ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು ಶಶಿಧರ್ ಭಟ್. ಇವತ್ತು ಒಂದು ಎರಡು ಮೂರು ಪ್ರಮುಖ ಹೇಳಿಕೆಗಳನ್ನು ಇಟ್ಕೊಂಡು ನಾನು ಇವತ್ತು ಸುದ್ದಿ ವಿಶ್ಲೇಷಣೆ ಮಾಡೋದಕ್ಕೆ ಬಯಸ್ತೀನಿ. ಮೊದಲನೇ ಹೇಳಿಕೆ ನಾನು ಎತ್ತಿಕೊಂಡಿರೋದು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವ DK Shivakumar ಅವರ ಹೇಳಿಕೆ. ಸೊ ಅವರ ಹೇಳಿಕೆಯ ಒಂದು ಶೀರ್ಷಿಕೆ ಹೀಗಿದೆ: ಹೊರಗಿಂದ ಬಂದವರು ಪಕ್ಷ ಹಾಳು ಮಾಡಲು ಬಿಡುವಲ್ಲ, ಕಾಂಗ್ರೆಸ್ ಮೂಲ ವಲಸಿಗ ಬೆಂಕಿಗೆ DKಶಿ ತುಪ್ಪ ಅಂತ ಒಂದು ಪತ್ರಿಕೆ ಶೀರ್ಷಿಕೆಯನ್ನು ನೀಡಿದೆ. ಬೇರೆ ಪಕ್ಷದಿಂದ ಬಂದು ಇಲ್ಲಿ ಗುಂಪು ಕಟ್ಟಿ ಪಕ್ಷ ಹಾಳು ಮಾಡಬೇಡಿ, ಗುಂಪುಗಾರಿಕೆ ಮಾಡುವವರು ನಮಗೆ ಬೇಡ, ಪಕ್ಷವನ್ನು ಪೂಜಿಸಿ ವ್ಯಕ್ತಿಯನ್ನಲ್ಲ. ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಏನಿದ್ದಾರೆ ಮೂಲ ನಿವಾಸಿಗಳು ಮತ್ತು ವಲಸೆಗೋರರು ಏನಿದ್ದಾರೆ, ವಲಸೆಗಾರರು ಏನಿದ್ದಾರೆ, ಅವರ ನಡುವಿನ ಸಂಘರ್ಷ ಏನಿದೆ ಅದಕ್ಕದು ಸುದೀರ್ಘ ಇತಿಹಾಸ ಇದೆ. ಅದು ಬಹಳ ಮುಖ್ಯವಾಗಿ ಇದು ಪ್ರಾರಂಭ ಆಗಿದ್ದು ನನಗನಿಸುವ ಹಾಗೆ 2006ರಲ್ಲಿ ಸಿದ್ದರಾಮಯ್ಯನವರು ಯಾವಾಗ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು ಆವಾಗ ಈ ಪ್ರಶ್ನೆ ಪ್ರಾರಂಭ ಆಯಿತು. ಸಿದ್ದರಾಮಯ್ಯನವರಿಗೆ ಏನು ಪಟ್ಟ ಕಟ್ಟಲಾಯಿತು, ಅದು ಮೂಲ ಕಾಂಗ್ರೆಸ್ಸಿಗರಿಗೆ ಬೇಸರವನ್ನು ಉಂಟು ಮಾಡಿತ್ತು. ಅದರಲ್ಲೇ ಹಲವು ಹಿರಿಯ ನಾಯಕರುಗಳು ಕೂಡ ಇದ್ದರು. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒಳಗಡೆ ಬೇಸರ ಆಯಿತು, ವೀರಪ್ಪ ಮೊಯ್ಲಿ ಅವರಿಗೆ ಇತ್ತು, ಹೀಗೆ ತುಂಬ ನಾಯಕರುಗಳಿಗೆ ಬೇಸರ ಇತ್ತು. ಆದರೆ ಆವಾಗ ಏನೂ ಮಾಡುವ ಸ್ಥಿತಿ ಇರಲಿಲ್ಲ. ಇದಾದ ಮೇಲೂ ಕೂಡ ಸಿದ್ದರಾಮಯ್ಯನವರ ಸುತ್ತಮುತ್ತ ಇರುವವರು ಏನಿದ್ದಾರೆ ಅವರು ಬಹಳಷ್ಟು ಜನ ಅವರ ಜೊತೆಗೆ ಬಂದವರಾಗಿದ್ದರು ಅಥವಾ ಅವರ ಜಾತಿಗೆ ಸೇರಿದವರಾಗಿದ್ದರು. ಈ ಬಗ್ಗೆ ಕೂಡ ಕಾಂಗ್ರೆಸ್ನ ಒಳಗಡೆ ಒಂದು ವಿರೋಧ ಇತ್ತು. ಸೊ ಆ ಸಂದರ್ಭದಲ್ಲೇ ಪಕ್ಷದ ವರಿಷ್ಠರು ಹಲವು ಬಾರಿ ಸಿದ್ದರಾಮಯ್ಯನವರನ್ನ ಕರೆದು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅನ್ನುವ ಮಾತನ್ನು ಹೇಳಿದರು. ಆದರೆ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಅನ್ನೋದು ಸುಲಭವಾದದ್ದಲ್ಲ. ವಿಶ್ವಾಸ ಅನ್ನುವುದು ಅದು ಕೇವಲ ಶಬ್ದ ಮಾತ್ರ ಅಲ್ಲ, ವಿಶ್ವಾಸಕ್ಕೆ ಅದು ವ್ಯಕ್ತಿಗಳ ನಡುವಿನ ಸಂಬಂಧ ಕಾರಣ ಆಗುತ್ತೆ. ಆದರೆ ಇಲ್ಲೊಂದು ವೈಡ್ ಇತ್ತು ಅಂತ ಅದು ಸಿದ್ದರಾಮಯ್ಯನವರು CM ಆದ ಮೇಲೂ ಕೂಡ ಕಂಟಿನ್ಯೂ ಆಗಿತ್ತು, ಅದಾದ ಮೇಲೆ ಹಾಗೆ ನಡೀತಾ ಇತ್ತು. ಈಗ ಯಾವಾಗ ಸಿದ್ದರಾಮಯ್ಯನವರು ಭಾವಿ ಮುಖ್ಯಮಂತ್ರಿ ಅನ್ನುವ ಒಂದು ಮಾತೇನು ಬಂತಲ್ಲ, ಆವಾಗ ಇದು ಪ್ರಾರಂಭವಾದದ್ದು. ಈ ಭಾವಿ ಮುಖ್ಯಮಂತ್ರಿ ಇದನ್ನು ಪ್ರಾರಂಭ ಮಾಡಿದವರು ಜಡ್ಡಿ ಜಮೀರ್ ಅಹಮದ್ ಖಾನ್. ಅವರು ವಲಸಿಗರೇ, ಅವರು ಮೂಲ ನಿವಾಸಿಗರಲ್ಲ. ಬಹಳಷ್ಟು ಜನ ಸಿದ್ದರಾಮಯ್ಯನವರ ಸುತ್ತಮುತ್ತ ಇರುವವರಲ್ಲಿ ವಲಸಿಗರ ಸಂಖ್ಯೆ ಜಾಸ್ತಿ ಇರ್ಬೋದು, ಕೆಲವರು ಮೂಲ ನಿವಾಸಿಗಳು ಇದ್ದಾರೆ. ಆದರೆ ಈ ಹೇಳಿಕೆ ಏನಿದೆ, ಹೊರಗಿಂದ ಬಂದು ಪಕ್ಷ ಹಾಳು ಮಾಡಲು ಬಿಡಲ್ಲ ಅಂತಾರೆ KPCC ಅಧ್ಯಕ್ಷರು. ಅಂದರೆ ಹೊರಗಿಂದ ಬಂದವರು ಪಕ್ಷವನ್ನು ಹಾಳು ಮಾಡ್ತಿದ್ದಾರೆ ಅನ್ನುವ ಅರ್ಥ. ಆದರೆ ಈ ರಾಜಕೀಯ ಪಕ್ಷಗಳಲ್ಲಿ ಈ ವಲಸೆ ನಡೀತಾನೆ ಇರುತ್ತೆ.
ಹೊರಗಿಂದ ಬಂದವರಲ್ಲಿ ಯಾರು ಪಕ್ಷವನ್ನು ಹಾಳು ಮಾಡ್ತಾ ಇರೋರು ಅದನ್ನು KPCC ಅಧ್ಯಕ್ಷರು ಹೇಳಬೇಕಾಗಿತ್ತು. ಜನರಲೈಸ್ ಆದ ಹೇಳಿಕೆ. ಅವರು ಜಮೀರ್ ಅಹ್ಮದ್ ಅವರನ್ನು ಉದ್ದೇಶಿಸಿ ಮಾತನ್ನು ಹೇಳಿದ್ರೆ ಅಥವಾ ಅವರ ಟಾರ್ಗೆಟ್ ಸ್ವತಃ ಸಿದ್ದರಾಮಯ್ಯನವರೇ ಅಂತ. ಸಿದ್ದರಾಮಯ್ಯನವರು ಕೂಡ ಇಡೀ ಪ್ರಕರಣದಲ್ಲಿ ಅವರು ಮೊದಲ ಪ್ರಾರಂಭದ ಅವ್ರ ರಿಯಾಕ್ಷನ್ ಏನಿತ್ತು, ನನ್ನ ಅಭಿಮಾನಿಗಳೇನೋ ಬಿಡ್ತಾರೆ ಬಿಡ್ರಿ, ಇದು ಅವ್ರ ಹಕ್ಕು ಅನ್ನೋ ರೀತಿ ಮಾತಾಡಿದರು. ಆದರೆ ಯಾವಾಗ DK Shivakumar ದೆಹಲಿದು ವರಿಷ್ಠರ ಜೊತೆ ಮಾತನಾಡಿದ್ರಲ್ಲ, ಅದಾದ ಮೇಲೆ ವರಿಷ್ಠರಿಂದ ಸೂಚನೆ ಬಂದಿರ್ಬೋದು ಅಂತ ಅನಿಸುತ್ತೆ. ಆಗ ಅದಾದ ಮೇಲೆ ಇಲ್ಲ ಮಾತನಾಡಬೇಡಿ, ಈ ರೀತಿ ಹೇಳಬೇಡಿ, ಭಾವಿ ಮುಖ್ಯಮಂತ್ರಿ ಅಂತ ಹೇಳಬೇಡಿ ಅಂತ ಹೇಳಿ ಸಿದ್ದರಾಮಯ್ಯನವರೇ ಮನವಿ ಮಾಡಿದ್ರು. ಆದರೆ ಅದರ ಒಳಗಡೆ ಏನು ಡ್ಯಾಮೇಜ್ ಆಗಬೇಕಾಗಿತ್ತು ಆಗೋಯಿತು. ಸೊ ಎಲ್ಲ ನಾಯಕರುಗಳು ಏನಿದ್ದಾರೆ ಮೂಲ ನಿವಾಸಿಗಳನ್ನು ಒಗ್ಗೂಡಿಸುವ ಯತ್ನ ಅಂತ. ಈಗ ಹೊರಗಿಂದ ಬಂದವರು ಪಕ್ಷ ಹಾಳು ಮಾಡಲು ಬಿಡೋಲ್ಲ ಅಂತ DK ಅವರ ಹೇಳಿಕೆ ಏನಿದೆ, ಇದು ಕೂಡ ಮೂಲ ನಿವಾಸಿಗಳನ್ನು ಒಗ್ಗೂಡಿಸುವ ಒಂದು ಯತ್ನ ಅಂತಲೇ ವಿಶ್ಲೇಷಿಸಬಹುದು. ಮೂಲ ನಿವಾಸಿಗಳು ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠರಾಗಿ ಮೊದಲಿಂದ ಇದ್ದವರು ಅಂತ. ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರು, ವೀರಪ್ಪ ಮೊಯ್ಲಿ ಅವರು, ಮುನಿಯಪ್ಪನವರು, ಹೀಗೆ ಪಟ್ಟಿ ಉದ್ದ ಪಟ್ಟಿ ಇದೆ. ಇವರೆಲ್ಲರ ಬೆಂಬಲವನ್ನು ಕ್ರೋಢೀಕರಿಸುವುದಕ್ಕಾಗಿ ಇನ್ಕ್ಲೂಡಿಂಗ್ ಡಾಕ್ಟರ್ ವಿ ಪರಮೇಶ್ವರ್ ಯತ್ನವನ್ನು ಸನ್ಮಾನ್ಯ DK Shivakumar ಅವರು ಪ್ರಾರಂಭ ಮಾಡಿದ್ದಾರೆ ಅಂತ. ಆದರೆ ಇವರೆಲ್ಲ ಏನೇ ಪ್ರಾರಂಭ ಮಾಡಿದರೂ ಸಿದ್ದರಾಮಯ್ಯನವರನ್ನು ಹತ್ತಿಕ್ಕುವುದು ಅಥವಾ ಅವರ ಅಧಿಕಾರ ಕಡಿಮೆ ಮಾಡೋದು ಅಷ್ಟು ಸುಲಭವಾದದ್ದಲ್ಲ ಅಂತ. ಸಿದ್ದರಾಮಯ್ಯನವರ ಮೇಲೆ ಕ್ರಮ ಕೈಗೊಳ್ಳುವ ಶಕ್ತಿ ಕೂಡ ಇವತ್ತು ಕಾಂಗ್ರೆಸ್ ವರಿಷ್ಠರಿಗೆ ಇಲ್ಲ. ಕಾಂಗ್ರೆಸ್ ವರಿಷ್ಠರು ಸಂಪೂರ್ಣವಾಗಿ you see that ಶಕ್ತಿ ಕುಂದಿದ್ದಾರೆ. ಯಾವ ಇದು ರಾಜ್ಯದ ಹಿರಿಯ ನಾಯಕರ ಸಿದ್ದರಾಮಯ್ಯ ಅಂತ ಮಾತನಾಡುವ ಸ್ಥಿತಿಯಲ್ಲೂ ಅವರು ಕೂಡ ಆ ಹತಾಶೆ ಕೂಡ ನನಗೆ ಭಾಳ ಸಂದರ್ಭದಲ್ಲಿ ಅನಿಸುತ್ತೆ, ಅದು ಸಿದ್ದರಾಮಯ್ಯನವರಲ್ಲಿ ಇರಬೇಕು ಅಂತ. ಒಂದು ರೀತಿಯ ಸಿದ್ದರಾಮಯ್ಯನವರಲ್ಲಿ ಹತಾಶೆ ಇದೆ, DK ಶಿವಕುಮಾರ್ರಲ್ಲಿ ಹತಾಶೆ ಇದೆ. ಅವರ ಈ ಹೇಳಿಕೆ ಹತಾಶೆ ಹೇಳಿಕೆ, ನೀವು ಬೇರೆ ಇದು ಮಾಡಲೇಬೇಕಾಗಿಲ್ಲ, ಹತಾಶೆಯಿಂದಲೇ ಅವರು ಈ ಮಾತನ್ನು ಹೇಳಿದ್ದಾರೆ ಅನ್ನೋದು ನನಗೆ ಅನ್ನಿಸ್ತಾ ಇದೆ. ಅದರ ಜೊತೆಗೆ ಈ ನೋಡಿ ಬಹಳ ಇದು ಕ್ಲಾಸಿಕ್ ಅಂದರೆ ಇಂಥ ಹೇಳಿಕೆ ನೀಡುವ ಮೂಲಕ ಒಂದೆಡೆ ಕಾಂಗ್ರೆಸ್ನಲ್ಲಿ KPCC ಅಧ್ಯಕ್ಷರೇ ತಮ್ಮ ಬಲವನ್ನು ಇನ್ನಷ್ಟು ವೃದ್ಧಿಸಿಕೊಳ್ಳುವ ಯತ್ನವನ್ನು ಮಾಡ್ತಿದ್ದಾರೆ, ಪವರ್ಫುಲ್ ಆಗೋದಕ್ಕೆ ಯತ್ನ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ವಿರೋಧಿ ಶಕ್ತಿಗಳನ್ನೆಲ್ಲ ಒಗ್ಗೂಡಿಸುವ ಯತ್ನವನ್ನು ಮಾಡ್ತಿದ್ದಾರೆ.
ಸಿದ್ದರಾಮಯ್ಯನವ್ರನ್ನ ಒಂಟಿಯಾಗಿ ಉಳಿಸುವ ಯತ್ನ ಕೂಡ ಇದಾಗಿದೆ. ಯಾಕೆಂದರೆ ಬಹಳ ಸ್ಪಷ್ಟವಾಗಿ ನೀವು ಈಗಿರುವ ಶಾಸಕ ಪಕ್ಷದಲ್ಲಿ ಏನಿದೆ ಅದರಲ್ಲಿ ಸಿದ್ದರಾಮಯ್ಯನವರ ಬೆಂಬಲ ಇದೆಯಲ್ಲ, ಸಿದ್ದರಾಮಯ್ಯನವರಿಗಿರುವ ಬೆಂಬಲ ಅತಿ ಹೆಚ್ಚು. ಆ ರೀತಿ ಬೆಂಬಲ KPCC ಅಧ್ಯಕ್ಷರಿಗಿಲ್ಲ. ಆದರೆ ಹಿರಿಯ ತಲೆಗಳೆಲ್ಲ ಈ ಪ್ರಕರಣದಲ್ಲಿ ಇಳಿದಾಗಿದೆ. ಡಾಕ್ಟರ್ ಪರಮೇಶ್ವರ್ ನೀಡಿದ ಒಂದು ಹೇಳಿಕೆ ಕೂಡ ನೋಡಿ, ಈಗ ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷದ ಅಧ್ಯಕ್ಷರು ಇಂಪಾರ್ಟೆಂಟ್ ಹೊರತು ಉಳಿದಲ್ಲ ಅಂತೆ, ಯಾರೂ ಅಲ್ಲ ಅಂದ್ಬಿಟ್ರು. ಅದರ ಅರ್ಥ ಸಿದ್ದರಾಮಯ್ಯನವರೇ ನೀವು ಇಂಪಾರ್ಟೆಂಟ್ ಅಲ್ಲ, ನಮಗೆ ಇಂಪಾರ್ಟೆಂಟು DK Shivakumar, ಅದು ಅವ್ರ ಸಾರಥಿ ಅನ್ನುವ ಮಾತನ್ನು ಕೂಡ ಹೇಳಿದರು. ಇದೇ ರೀತಿಯ ಅಭಿಪ್ರಾಯಗಳು ಬೇರೆ ಬೇರೆ ಕಡೆ ಬಂದು, ಸೊ ಈಗ ಈ ಗುಂಪು ಘರ್ಷಣೆಯಲ್ಲಿ ನೇರವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಹೊರಗೆ ಬಂದಿಲ್ಲ ಅಥವಾ ನೇರವಾದ ಹೇಳಿಕೆಯನ್ನು ನೀಡಿಲ್ಲ ಅವರು. ಆದರೆ ಅವರು ಕೂಡ ಸಿದ್ದರಾಮಯ್ಯನವರ ಜೊತೆ ಅಂಥ ಆತ್ಮೀಯವಾದ ಸಂಬಂಧ ಇದೆ ಅಂತ ಅನಿಸಲ್ಲ ನನಗೆ. ಬಟ್ ಇದು ಕಾಂಗ್ರೆಸ್ ಅಗ್ನಿಕುಂಡ ಅನ್ನುವುದರಲ್ಲಿ ನಮ್ಗೆ ಯಾವುದೇ ಅನುಮಾನ ಇಲ್ಲ. ಇನ್ನೊಂದು ಹೇಳಿಕೆ ನಾನು ತೆಗೆದುಕೊಳ್ಳೋದು ಈ ಬಗ್ಗೆ ಆವಾಗಲೂ ಮಾತಾಡಿದೆ, ಅದು ಜಾರಕಿಹೊಳಿ. ಈ ಎರಡನೇ ಹೇಳಿಕೆ ಬಗ್ಗೆ ನಾನು ಮಾತನಾಡ್ತೀನಿ. ನನ್ನ ಮೂಲೆ ಗುಂಪು ಮಾಡಿದವರನ್ನು ಸುಮ್ಮನೆ ಬಿಡಲ್ಲ ಅಂತ ಜಾರಕಿಹೊಳಿ ಹೇಳ್ತಾರೆ. ಅದರ ಜೊತೆಗೆ ದೇವೇಂದ್ರ ಫಡ್ನವೀಸ್ ತಮಗೆ ತಮ್ಮ ಗಾಡ್ ಫಾದರ್ ಅಂತಾರೆ, ರಾಜೀನಾಮೆ ನಿರ್ಧಾರ ಮಾಡಿದ್ದೀನಿ ಅದು ಅಂತ ಹೇಳ್ತಾರೆ. ಕೆಲವು BJPಗರು ನನಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ, BSY ಅಂತೂ ನಮ್ಮ ನಾಯಕ, ಅವರೇ CM ಅಂತಾರೆ. ಈ ಎಲ್ಲ ಹೇಳಿಕೆಗಳೆಲ್ಲ ತಾವು ಗಮನಿಸಿ. ಒಂದು ಅನುಮಾನ ಇಲ್ಲ ನನಗೆ, ರಮೇಶ್ ಜಾರಕಿಹೊಳಿ ಅವರಿಗೆ ಗಾಡ್ ಫಾದರ್ ನಿಜವಾಗಿಯೂ ದೇವೇಂದ್ರ ಫಡ್ನವೀಸ್, ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ. ಅವರ ಕನೆಕ್ಷನ್ ಏನಿದೆ, ಬೆಳಗಾವಿ ಬಹುತೇಕ ರಾಜಕಾರಣಿಗಳ ಸಂಬಂಧ ಮಹಾರಾಷ್ಟ್ರ ರಾಜಕಾರಣಿಗಳ ಜೊತೆನೇ ಇರುತ್ತೆ ಮೊದಲಿಂದ ಹಾಗೇನೆ. Because Belagavi ಜಿಲ್ಲೆಯಲ್ಲೂ ಶುಗರ್ ಲಾಬಿ, ಮಹಾರಾಷ್ಟ್ರದ ಶುಗರ್ ಲಾಬಿಗಳು, ಆ ಸಂಬಂಧಗಳು ಬೇರೆ ಬೇರೆ ರೀತಿ. ಸೊ ಅವರ ಗಾಡ್ ಫಾದರ್ ಅನ್ನೋದೇನಿದೆ ಅಂತ ಮಾತನ್ನು ಹೇಳಿದಾಗ ಅಂದರೆ ಅರ್ಥ ಏನು ಅಂದರೆ, ತನ್ನ ಮುಂದಿನ ನಡೆ ಏನಿದೆ ಅದು ಫಡ್ನವೀಸ್ ಅವರ ನಿರ್ಧಾರದ ಮೇಲೆ ಅಥವಾ ಸೂಚನೆ ಮೇಲೆ ನಿಂತಿದೆ ಅಂತ. ಈಗಾಗಲೇ ಒಂದು ಸಲ ಫಡ್ನವೀಸ್ ಅವ್ರನ್ನ ಅವರು ನೋಡಿ ಬಂದಿದ್ದಾರೆ. ಸೊ ಅವರಿಗೆ ತಮ್ಮ ದುಃಖವನ್ನು, ನೋವನ್ನು, ಹತಾಶೆಯನ್ನು ಅವರು ತಿಳಿಸಿದ್ದಾರೆ. BJP ಪಕ್ಷದ ಕೆಲವರು ತಮ್ಮ ವಿರುದ್ಧ ಪಿತೂರಿ ನಡೆಸ್ತಾ ಇದ್ದಾರೆ ಅನ್ನೋ ಆರೋಪವನ್ನು ಕೂಡ ಅವರು ಫಡ್ನವೀಸ್ ಜೊತೆ ಮಾತನಾಡೋ ಸಂದರ್ಭದಲ್ಲಿ ಮಾಡಿದ್ದಾರೆ ಎನ್ನಲಾಗಿದೆ. ಸೊ ಫಡ್ನವೀಸ್ ಅವರು ತಾವು ಪಕ್ಷದ ವರಿಷ್ಠರ ಜೊತೆ ನಾನು ಮಾತನಾಡ್ತೀನಿ ಅನ್ನೋದನ್ನು ಹೇಳಿದ್ದಾರೆ. ಅದರ ಜೊತೆಗೆ ಅವರ ಕ್ಲೇಮ್ ಇರುವುದು ಸಚಿವ ಸ್ಥಾನ. ಅವ್ರಿಗೆ ಮಾಡ್ತಾ ಇರೋದು ಲಾಬಿ ಸಚಿವ ಸ್ಥಾನಕ್ಕಾಗಿಯೇ. ತನಗೆ ಮತ್ತೆ ಸಚಿವ ಸ್ಥಾನ ಬೇಕು, ಅದೇ ನೀರಾವರಿ ಬೇಕು ಅನ್ನೋ ಅರ್ಥದಲ್ಲಿ. ಆದರೆ BJP ವರಿಷ್ಠರು ಈಗ ಮತ್ತೆ ಅವರಿಗೆ ಸಚಿವ ಸ್ಥಾನವನ್ನು ಕೊಡುವ ರೀತಿಯಲ್ಲಿಲ್ಲ, ಯಾಕೆಂದರೆ ಕೇಸ್ ಇದೆ, ಪ್ರಕರಣ ಇದೆ. ಆ ಪ್ರಕರಣ ಆದಷ್ಟು ಮುಗಿಸ್ಬೇಕು ಅನ್ನುವ ಆತುರ ಕಾತುರ ಎರಡೂ ಕೂಡ ಜಾರಕಿಹೊಳಿ ಅವರಿಗಿದೆ. ಆದರೆ ಪೊಲೀಸ್ ಕೆಲಸ ಮಾಡ್ತಿರ್ತಾರೆ, ಒಮ್ಮೆಲೆ ಮುಚ್ಚಾಕೋದಕ್ಕೆ ಅವ್ರಿಗೆ ಭಯ ಕೂಡ ಇರುತ್ತೆ. ಈ ಕೇಸನ್ನು ಮುಚ್ಚಾಕೋದಕ್ಕೆ ಯತ್ನ ಮಾಡ್ತಿದ್ದೆ ರಾಜ್ಯ ಸರ್ಕಾರ, ನನಗೇನು ಅನುಮಾನ ಇಲ್ಲ.
ಇಡೀ ತನಿಖೆ ದಾರಿ ನೋಡಿದರೆ ಅದನ್ನ ಹಳ್ಳ ಹಿಡಿಸೋದೇನೆ, ಅದು ತನಿಖೆಯನ್ನು ಹಳ್ಳ ಹಿಡಿಸುವ ಕೆಲಸದಲ್ಲೇ ಅವರು, ಸರ್ಕಾರ ಕೂಡ ನಿರತರಾಗಿದೆ, ಪೊಲೀಸರು ನಿರತರಾಗಿದೆ. ಆದರೆ ಒಮ್ಮೆಲೆ ಮಾಡೋಕ್ಕಾಗಲ್ಲ. ಸೊ ಸ್ಲೋ ಆಗಿ ಜನರ ಮನಸ್ಸಿನಲ್ಲಿ ಇದು ಮರೆಯಾದ ಮೇಲೆ ಮಾಡಬೇಕು. ಆದರೆ ಜಾರಕಿಹೊಳಿ ಅವರಿಗೆ ಪೇಷನ್ಸು ಕಡಿಮೆ ಅಂತ. BJPಯ ಒಳಗಡೆ ತಮ್ಮ ವಿರುದ್ಧ ಯಾರೋ ಪಿತೂರಿ ನಡೆಸ್ತಾರೆ ಅಂತ ಹೇಳ್ತಾರೆ. ಅವ್ರು ಯಾರನ್ನು ಟಾರ್ಗೆಟ್ ಮಾಡ್ತಿರೋದಾಗಿದ್ದರೆ, ಯಡಿಯೂರಪ್ಪ ನಮ್ಮ ನಾಯಕ, ಯಡಿಯೂರಪ್ಪ CM ಅಂತ ಹೇಳಿದರೂ ಕೂಡ ಆಂತರಿಕವಾಗಿ ಅವರಿಗೆ ಯಡಿಯೂರಪ್ಪನ ಬಗ್ಗೆ ಅಂಥ ಪ್ರೀತಿ ಉಳಿದಿದೆ ಅಂತ ನನಗೆ ಅನಿಸಲ್ಲ. ಸುಮ್ಮನೆ ಯಡಿಯೂರಪ್ಪ ನಾಯಕ ಅಂತ ಹೇಳ್ತಾ ಇರೋದು ಕೂಡ ಬೂಟಾಟಿಕೆ, ಸುಮ್ಮನೆ ಹೇಳೋದಕ್ಕೆ ಹೇಳ್ತಿದ್ದಾರೆ. ಒಳಗಡೆ ಅವರಿಗೆ ಯಡಿಯೂರಪ್ಪನ ಮೇಲೆ ಸಿಟ್ಟಿದೆ ಅಂತ ನನಗೆ ಅನಿಸ್ತಾ ಇದೆ. ಆ ಸಿಟ್ಟು ಅವರೊಬ್ಬರಿಗೆ ಮಾತ್ರ ಅಲ್ಲ, ಈ ಎಲ್ಲ 17 ಜನ ಬಂದ್ರಲ್ಲ ಅವರಿಗೂ ಬೇರೆ ಬೇರೆ ಕಾರಣಗಳಿಗೆ ಈ ಯಡಿಯೂರಪ್ಪನ ಮೇಲೆ ಸರ್ಕಾರದ ಮೇಲೆ ಸಿಟ್ಟಿದೆ. MTB ನಾಗರಾಜೇ ತಮ್ಮ ಖಾತೆ ಸಲುವಾಗಿ ಗಲಾಟೆ ಹೊಡಿತಿದ್ದಾರೆ ನೋಡಿ, ನಮ್ಮ ತ್ಯಾಗ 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 ಅಂತಿದ್ದಾರೆ. ಇವ್ರು ಯಾವ ತ್ಯಾಗ ಮಾಡಿದ್ರು ಗೊತ್ತಿಲ್ಲ. ಸರ್ಕಾರ ಕೆರಳಿ ಉರುಳಿಸಿ, ಜನತಾಂತ್ರಿಕವಾಗಿ ಒಂದು ಸರ್ಕಾರವನ್ನು, ಇದ್ದಂಥ ಸರ್ಕಾರವನ್ನು ಉರುಳಿಸಿ ಹಿಂಬಾಗಿಲಿನ ಮೂಲಕ ಅಧಿಕಾರಕ್ಕೆ ಬಂದದ್ದು. ಆ ಹಿಂಬಾಗಿಲು ತೆರೆದವರು ಇವರು. ಅಂದರೆ ಅಧಿಕಾರದ ಹಿಂಬಾಗಿಲನ್ನು ತೆರೆದವರು ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ನೇತೃತ್ವದ 17 ಶಾಸಕರು ಅಲ್ವಾ. ಅದು ಹೇಗೆ ಅಂತಂದರೆ ಮುಂದ್ಗಡೆ ಬಾಗಿಲಾಕ್ಬಿಡೋದು, ಹಿಂಬಾಗಿಲು ಬರೋದು. ಯಾವಾಗಲೂ ಹಿಂಬಾಗಿಲು ಬರೋದಲ್ಲ, ಅದು ಏನು ಅಂದರೆ ಅನೈತಿಕ ಸಂಬಂಧ ಮಾತ್ರ ಅಂತ. ಹಿತ್ತಲು ಬಾಗಿಲು ಬರೋದು ಅಂತ ನಮ್ಮ ಮಲೆನಾಡು ಕಡೆ ಹೇಳ್ತಾರೆ. ಹಿತ್ತಲು ಬಾಗಿಲಲ್ಲಿ ಬಂದ್ಬಿಡೋದು ಅಂತ. ಒಳಗಡೆ ಎದುರುಗಡೆ ಬಾಗಿಲಾಕ್ಬಿಟ್ಟು ಬೀಗ ಇಟ್ಬಿಡೋದು, ಹಿತ್ತಲು ಬಾಗಿಲಲ್ಲಿ ಬಂದ್ಬಿಟ್ಟು ಬೆಡ್ರೂಮಿಗೆ ಸೇರ್ಕೊಂಡು ಯಾರ್ದೋ ಮನೆ ಯಾರ್ದೋ ಗೃಹಿಣಿ ಏನು ಮಾಡಬೇಕೋ ಮಾಡೋ ಅಂಥ ಕೆಲಸ ಇದು. ಇದು ಹಿಂಬಾಗಿಲಿನ ಹಿತ್ತಲು ಬಾಗಿಲಿಂದ ಬರುವಂಥ ಕೆಲಸ. ಹಿತ್ತಲು ಅನ್ನೋದಕ್ಕೆ ಭಾಳ ಅದ್ಭುತವಾದ ಅರ್ಥಗಳಿವೆ ಬಿಡಿ. You are Ananthamurthy ಹಿತ್ತಲು ಬಗ್ಗೆ ತುಂಬ ಬರೀತಾರೆ, whatever it may be. So ಈಗ ಈ ಹಿತ್ತಲ ಬಾಗಿಲ ಮೂಲಕ ಹಿಂಬಾಗಿಲ ಮೂಲಕ ಬಂದಂಥ ಜಾರಕಿಹೊಳಿ ಹೆಚ್ಚು ಅತೃಪ್ತರಾಗಿದ್ದಾರೆ ಅನ್ನೋದು ನನಗೆ ಅನುಮಾನ ಇಲ್ಲ. ಇನ್ನೊಂದು STATEMENT ಬಗ್ಗೆ ಮಾತನಾಡ್ತೀನಿ ನಾನು. ಅದು ಸಚಿವ CP Yogeshwar ಅವರು ನೀಡಿರುವ ಹೇಳಿಕೆ. ಇವತ್ತು ಬರೀ 3 ಹೇಳಿಕೆಗಳನ್ನ ಇಟ್ಕೊಂಡು ಮಾತಾಡ್ತಿದ್ದೀನಿ ನಾನು, ನಿಮ್ಗೆ ಗೊತ್ತಿರ್ಬೋದು. ಮೊದಲನೇದಾಗಿ ನಾನು DK Shivakumar ಅವರ ಹೇಳಿಕೆಯನ್ನು ವಿಶ್ಲೇಷಣೆ ಮಾಡಿದೆ. ಎರಡನೇದಾಗಿ ರಮೇಶ್ ಜಾರಕಿಹೊಳಿ ಅವರ ಹೇಳಿಕೆಯನ್ನು ವಿಶ್ಲೇಷಣೆ ಮಾಡಿದೆ. ಈಗ ಮೂರನೇದಾಗಿ CP Yogeshwar ಅವರು ಹೇಳಿದ್ದಾರೆ, ಪರೀಕ್ಷೆ ಬರೆದಿದ್ದೀವಿ, ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದೀವಿ. ಪರೀಕ್ಷೆ ಬರೆದಿದ್ದೀವಿ ಅಂದರೆ ಏನರ್ಥ? ಯಡಿಯೂರಪ್ಪನವ್ರನ್ನ ಇಳಿಸುವುದಕ್ಕೆ ನಾವು ಏನು ಬೇಕೋ ಅದನ್ನು ಮಾಡಿದ್ದೀವಿ, ಪಕ್ಷದ ವರಿಷ್ಠರು ತೀರ್ಮಾನ ಕೈಗೊಳ್ಳಬೇಕು ಅಂತ. ಪಕ್ಷದ ವರಿಷ್ಠರು ಈ ಬಗ್ಗೆ ತೀರ್ಮಾನ ಕಳ್ಕೊಳ್ಳೋದಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿಪಡಿಸ್ತಾರೆ ಅಂತ ನನಗೆ ಅನಿಸುತ್ತೆ. ನಿನ್ನೆ ತಾನೇ ವಿಜಯೇಂದ್ರ ಮತ್ತು ರಾಘವೇಂದ್ರ ಇಬ್ಬರು ಕೂಡ ದೆಹಲಿಗೆ ಹೋದದ್ದು ಪಕ್ಷದ ವರಿಷ್ಠರನ್ನು ಭೇಟಿ ಮಾಡೋದಕ್ಕೆ. ಅವರು ಖಾಸಗಿಯಾದ ಭೇಟಿ ಅಂದರೂ ಕೂಡ ಅದು ಪಕ್ಷದ ವರಿಷ್ಠರನ್ನು ಭೇಟಿ ಮಾಡೋದಕ್ಕೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವರು ಭೇಟಿ ಆದರೂ ಇಲ್ವೋ ಅನ್ನೋ ವರದಿ ಇನ್ನೂ ಬಂದಿಲ್ಲ. ಈ ನಡುವೆ ಕೇಂದ್ರ ಸಚಿವ ಸಂಪುಟದ ವಿಸ್ತರಣೆ ಏನಾಗುತ್ತೆ, ಅಲ್ಲಿ ರಾಘವೇಂದ್ರ ಅವರಿಗೆ ಅವಕಾಶ ಕಲ್ಪಿಸಲಾಗತ್ತೆ ಅನ್ನೋ ಸುದ್ದಿ, ವದಂತಿ, ಗಾಳಿ ಮಾತು ಎಲ್ಲ ರಾಜಕೀಯ ವಲಯದಲ್ಲಿದೆ. ಇದನ್ನು ಯಾರು ಉದ್ದೇಶಪೂರ್ವಕವಾಗಿ ಹರಡಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಆದರೆ ಇದು ನಿಜ ಇದ್ದರೆ ಇದು ಬಹಳ ಸ್ಪಷ್ಟ ಒಂದು ರಾಜಕೀಯ ಬದಲಾವಣೆಯ ಸೂಚನೆಯನ್ನು ಕೊಡುತ್ತೆ ಅಂತ. ಕೇಂದ್ರದಲ್ಲಿ ರಾಘವೇಂದ್ರ ಅವರಿಗೆ ಸಚಿವ ಸ್ಥಾನವನ್ನು ಕೊಟ್ಟರೆ ರಾಜ್ಯದಿಂದ ಯಡಿಯೂರಪ್ಪನವರಿಗೆ ವಿದಾಯ ಹೇಳ್ತಾರೆ ಅನ್ನೋದು ಅನುಮಾನ ಬೇಕಾಗಿಲ್ಲ. ಬಟ್ ಈ ಟ್ರಾನ್ಸಿಷನ್ ಏನಿದೆ ಇದು ಸ್ಮೂತಾಗಿ ಆಗಬೇಕು ಅನ್ನೋದು ಪಕ್ಷದ BJP ವರಿಷ್ಠರ ಆಲೋಚನೆ ಇದ್ದಂಗೆ ಕಾಣುತ್ತೆ. ಆ ಕಾರಣಕ್ಕಾಗಿ ಗೌರವಾನ್ವಿತ ಬೀಳ್ಕೊಡುಗೆ ಅಂತ ಕರೀರಿ. ಯಡಿಯೂರಪ್ಪನವರ ಗೌರವಾನ್ವಿತ ಬೀಳ್ಕೊಡುಗೆಗಾಗಿ ವೇದಿಕೆ ಸೃಷ್ಟಿಪಡಿಸಲಾಗ್ತಾ ಇದೆ. ಆ ಕಾರಣಕ್ಕೇ ವಿಜಯೇಂದ್ರ ಮತ್ತು ರಾಘವೇಂದ್ರ ಅವರು ದೆಹಲಿಯಲ್ಲಿ ಇರೋದು ಅಂತ. ಅದೇ ಮಾತನ್ನು ಈಗ ನೀವು ಯೋಗೀಶ್ವರದ್ದು ಅಷ್ಟೇ, ಪರೀಕ್ಷೆ ಮುಗಿದಿದೆ, ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದೀವಿ ಅನ್ನುವುದರ ಅರ್ಥ ಕೂಡ we are waiting for high command decision ಅಂತ. ನಾವು ಪಕ್ಷದ ವರಿಷ್ಠರ ತೀರ್ಮಾನಕ್ಕೆ ಕಾಯ್ತಾ ಇದ್ದೀವಿ. ಪಕ್ಷದ ವರಿಷ್ಠರ ತೀರ್ಮಾನ ಯಾವ ತೀರ್ಮಾನ ಕೊಡ್ಬೋದು? ಇನ್ನು ಎಷ್ಟು ಕಾಲ ಯಡಿಯೂರಪ್ಪನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಿ ಸಮಯ ಕಳೆಯೋಕ್ಕೆ ಸಾಧ್ಯನಾ? ಆ ಸಮಯ ಮುಗಿದೋಗ್ಬಿಟ್ಟಿದೆ ಈಗ. ಇನ್ನು ಹಾಗೆ ಹೇಳಿ ಸಮಯ ಕಳೆಯೋಕ್ಕೆ ಸಾಧ್ಯ ಇಲ್ಲ. ಇನ್ನೇನಿದ್ರೂ ಕೂಡ ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗತ್ತೆ ಪಕ್ಷದ ವರಿಷ್ಠರು. ಆ ತೀರ್ಮಾನ ಯಾವುದು ಅಂತ ಅಂದರೆ ಯಡಿಯೂರಪ್ಪನವರನ್ನು ಗೌರವಾನ್ವಿತವಾಗಿ ಕಳಿಸಿಕೊಡೋದೇ ಆಗಿದೆ. ಅದು ಯಾವಾಗ ಕಳಿಸ್ಕೊಡೋದು ಆ ಸಮಯದ ನಿಗದಿ ಆಗಿಲ್ಲ. ಯಾಕೆಂದರೆ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟು ಹೋಗುವುದಕ್ಕೆ ಈಗಲೂ ಸಿದ್ಧರಿಲ್ಲ. ಅವರು ಈ ಅವಧಿ ಮುಗಿಯುವವರೆಗೆ ನಾನು ಉಳಿಬೇಕು ಅಂತ ಹೇಳ್ತಿದ್ದಾರೆ. ಇದೇ ಮಾತನ್ನು ರಾಘವೇಂದ್ರ ಮತ್ತು ವಿಜಯೇಂದ್ರ ಪಕ್ಷದ ವರಿಷ್ಠರಿಗೆ ತಲುಪಿಸ್ತಾರೆ ಅಂತ ಹೇಳಲಾಗ್ತಾ ಇದೆ, ತಲುಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಅವಧಿ ಮುಗಿಯುವವರೆಗೆ ಬಿಟ್ಬಿಡಿ ಯಡಿಯೂರಪ್ಪನವ್ರನ್ನ, ನಂತರ ಬೇಕಾದರೆ ಮಾಡಿಕೊಳ್ಳಿ ಅನ್ನುವ ಮಾತನ್ನು ಇವರು ಹೇಳ್ತಿದ್ದಾರೆ. ಆದರೆ ಪಕ್ಷದ ವರಿಷ್ಠರು ಅದಕ್ಕೆ ಸಿದ್ಧರಿದ್ದಂತೆ ಕಾಣ್ತಾ ಇಲ್ಲ. ಅದಕ್ಕೆ ಎರಡು ಮೂರು ಕಾರಣಗಳಿವೆ. ಒಂದು, ಕೋವಿಡ್-19 ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯ, ಎರಡನೇದು ಯಡಿಯೂರಪ್ಪನವ್ರಿಗೆ ವಯಸ್ಸಾಗಿದೆ, ಹೊಸ ನಾಯಕತ್ವವನ್ನು ನೀವು ಈಗಲೇ ಹುಡುಕದೇ ಇದ್ದರೆ, ಜವಾಬ್ದಾರಿ ಕೊಡದಿದ್ದರೆ 2023 ಇಲೆಕ್ಷನ್ಲೂ ಒರೆಸ್ಕೊಂಡು ಹೋಗಬೇಕು. BJP ಸುಲಭ ಇಲ್ಲ, ಸುಲಭ ಇಲ್ಲ, ಸುಲಭ ಇಲ್ಲ. ಸೊ ಆಗಲೇ ಹೊಸದಾಗಿ ನೀವು ನಾವು ನಾಯಕರನ್ನ ಎಮರ್ಜ್ ಮಾಡೋಕ್ಕಾಗಲ್ಲ. ಸೊ 223 ಅಸೆಂಬ್ಲಿ ಇಲೆಕ್ಷನ್ ನಂತರ ಅಂತೂ ಯಡಿಯೂರಪ್ಪ ಇರೋಕ್ಕಾಗಲ್ಲ. ಅವರ ನಾಯಕತ್ವದಲ್ಲಿ ನಾವು ಚುನಾವಣೆ ಸ್ಪರ್ಧೆ ಮಾಡ್ತೀವಿ ಅಂದರೆ ನಾಯಕತ್ವ ಇಟ್ಕೊಂಡು ಏನು ಮಾಡ್ತೀರಿ? ಅವ್ರು ನೆಕ್ಸ್ಟ್ ಟೈಮ್ ಚೀಫ್ ಮಿನಿಸ್ಟರ್ ಆಗಲ್ಲ. ಆದ್ದರಿಂದ ಅವರು ನಾಯಕತ್ವರಾಗಿರ್ಬೋದು, ನಾಯಕರಾಗಿ ಇರೋದು ಇರೋದೇ ಇರೋದು, that doesn't make any difference at all. So ಆದ್ದರಿಂದ BJP high command seriously you see that working to make some changes in Karnataka leadership. Let us wait ಅಂತ ಅನ್ಬೇಕಾಗುತ್ತೆ. So Yediyurappa, I think still he is hesitant, he is reluctant to resign ಅಂತ. So what will happen next, will have wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ.